ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನನ್ನ ಕಸಿನ್ ಮನೆಗೆ ಬಂದಿದ್ದೀನಿ. ಏನಪ್ಪ ಇದು ಮದುವೆ ಮನೆ ಥರ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಅವ್ರ ಮನೇಲಿ ದೀಪ ಅಂದರೆ ಹರ್ಷೇವೆ ಅಂತ ಹೇಳ್ತೀವಿ, ನಮ್ಮ ಮನೆ ಮಲೆನಾಡು ಮನೆಗಳಲ್ಲಿ ಹೇಳ್ತೀವಿ. ಹಾಗಾಗಿ ಹರ್ಸೇವೆಗೆ ಕರೆದಿದ್ರು, ಹಾಗಾಗಿ ಅವ್ರ ಮನೆಗೆ ಬಂದಿದ್ದೀನಿ. ನಾನು ನನ್ನ ಕಸಿನ್ಸ್ ಎಲ್ಲ ಒಟ್ಟಾಗಿ ಫ್ಯಾಮಿಲಿ ಎಲ್ಲ ಸೇರ್ತೀವಿ ದೀಪ ಅಥವಾ ಹರ್ಸೇವೆ ಅಂತ ಅಂದಾಗ. ಸೊ ನೀವು ನೋಡ್ಬೋದು, ಇಲ್ಲಿ ಮಂಟಪ ಹಾಕಿದ್ದಾರೆ, ಬಾಗಿಲಿಗೆ ತೋರಣ ಹಾಕಿದ್ದಾರೆ, ಹಾಗೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ಪ್ರತಿ ವರ್ಷ ಮದುವೆ ಮನೆ ಥರನೇ ಗ್ರ್ಯಾಂಡಾಗಿ ಮಾಡ್ತಾರೆ ಎಲ್ಲರ ಮನೆಗಳಲ್ಲಿ.
ಹಾಗೆ ಹರಿಸೇವೆ ಅಂತ ಏನಂದರೆ ಹರಿಯ ಸೇವೆ ಮಾಡೋದು ಅಂತ, ವೆಂಕಟರಮಣನ ಸೇವೆ.
ಯಾಕಂದರೆ ಪ್ರತಿ ವರ್ಷ ಒಂದು ವರ್ಷಕ್ಕೊಂದೇ ಸತಿ ಮಾಡ್ತಾರೆ. ಅಂದರೆ ಆದಿ ಮನೆಗಳಲ್ಲಿ ತುಂಬ ವರ್ಷದಿಂದ ಇದ್ದಂಥ ಮನೆಗಳಲ್ಲಿ ಇದು ಮಾಡ್ತಾರೆ ಹಬ್ಬನ, ದೀಪ ಕಾರ್ತಿಕ ಮಾಸದಲ್ಲಿ ಮಾಡುವಂಥದ್ದು. ಮುಡಿಪು ದೇವ್ರಿಗೆ ನಾವು ವೆಂಕಟರಮಣ ಭಕ್ತರಾಗಿದ್ದರಿಂದ ಮುಡಿಪು ಇಡ್ತೀವಿ, ಅಂದರೆ ಕಾಣಿಕೆ ತೆಗೆದಿಡ್ತೀವಿ. ಇಲ್ಲಿ ನೋಡಿ ಹಣ್ಣು ಯಾವುದು ಇದು ಅಡಿಕೆ, ಅಡಿಕೆನ ಕಟ್ಟಿದ್ದೀವಿ ತೋರಣಕ್ಕೆ, ಅಂದರೆ ಮಂಟಪದಲ್ಲಿ ಕಟ್ಟಿದ್ದೀವಿ. ನಾವು ಏನೇನು ಬೆಳೆದಿರ್ತೀವಿ, ಆ ಕಾಫಿ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಅದನ್ನೆಲ್ಲ ಕಟ್ಬಿಟ್ಟು ಅದು ಹಬ್ಬನ ಆಚರಿಸ್ತೀವಿ. ನೋಡಿ ಸುತ್ತ ದೀಪ ಇಟ್ಟಿದ್ದೀವಿ, ದೀಪನೆಲ್ಲ ಇಟ್ಬಿಟ್ಟು ಆ ಪೂಜೆ ಆಗಬೇಕಾದ್ರೆ ಎಲ್ಲ ದೀಪನೂ ಹಚ್ತೀವಿ. ತುಂಬ ಚೆನ್ನಾಗಿರುತ್ತೆ ಹಬ್ಬ ಮಾತ್ರ, ಒಂಥರ ಅದನ್ನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ ತುಳಸಿ ಕಟ್ಟೆ ಹತ್ರ ಎಷ್ಟು ಚೆಂದ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದೇವ್ರನ್ನ ತಂದು ತುಳಸಿ ಕಟ್ಟೆ ಹತ್ರ ಅದು ಕೂರಿಸ್ಬಿಡ್ತೀವಿ. ಹಾಗಾಗಿ ತುಳಸಿ ಕಟ್ಟೆ ಸುತ್ತಲೂ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತೀವಿ. ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾವು ಒಳಗಡೆ ಎಡೆ ಇಡ್ತೀವಿ. ಅಂದರೆ ಏನೇನು ಅಡುಗೆ ಮಾಡಿರ್ತಾರೆ ಅವತ್ತಿನ ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ, ಅದನ್ನೆಲ್ಲ ತಂದುಬಿಟ್ಟು ಒಳಗಡೆ ಎಡೆ ಇಟ್ಬಿಟ್ಟು ಎಲ್ಲರೂ ಬಂದವರೆಲ್ಲರೂ ಅದಕ್ಕೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಅಡ್ಬಿದ್ದು ಆಮೇಲೆ ಮುಂದಿನ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ತುಳಸಿ ಕಟ್ಟೆ ಇರೋ ಹತ್ರ ಇರುವ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ದೇವ್ರು ಇಟ್ಟಿರ್ತೀವಿ, ಮುಡ್ಪಿಟ್ಟಿರ್ತೀವಿ, ಅಲ್ಲಿ ಕಾಣಿಕೆ ಮೂರು ಕಾಣಿಕೆ ಡಬ್ಬಿಗಳಿಟ್ಟಿರ್ತೀವಿ. ಎಲ್ಲರೂ ಬಂದು ಮೂರಕ್ಕೂ ಕಾಣಿಕೆ ಹಾಕಬೇಕು. ಆ ಕಾಣಿಕೆ ತಿರುಪತಿಗೆ ಸಲ್ಲುತ್ತೆ. ನಾವು ಹೊರಗಡೆ ಎಡೆ ಇಟ್ಟಿದ್ದಾಯಿತು ನೋಡಿ, ಹೊರಗಡೆ ಪೂಜೆ ಸ್ಟಾರ್ಟ್ ಆಯಿತು. ಎಲ್ಲರೂ ಊರವ್ರು ಯಾರ್ಯಾರು ಬಂದಿರ್ತಾರೆ ಎಲ್ಲರೂ ಇದಕ್ಕೆ ಪೂಜೆ ಸ್ಟಾರ್ಟ್ ಆಗ್ತಾ ಎಲ್ಲರೂ ಸುತ್ತ ದೀಪ ಹಚ್ತೀವಿ. ಅವರು ಪೂಜೆ ಭಟ್ರು ಸ್ಟಾರ್ಟ್ ಮಾಡಿದ್ರು. ಮನೆಯವರೆಲ್ಲ ಮೂರು ತಟ್ಟೆ ಇಟ್ಟಿದ್ದಾರೆ ನೋಡಿ, ನಾನು ಹೇಳಿದ್ನಲ್ಲ ಮೂರು ಪ್ಲೇಟ್ ಇಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಮೂರು ದೇವರಿಗೆ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಕಾಣಿಕೆ ಹಾಕ್ತಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಇದಾದ ನಂತರ ಎಲ್ಲರೂ ಬಂದು ದೀಪ ಸುತ್ತ ಅಲ್ಲಿ ಮಂಟಪ ಕಟ್ಟಿದಾರಲ್ಲ, ಎಲ್ಲದಕ್ಕೂ ದೀಪ ಎಲ್ಲರೂ ಹಚ್ತಾರೆ.
ಹಾಂ,
ಸುಮ್ಮನೆ ಇಟ್ಟಿದ್ದಾರೆ. ಪುಟ್ಟಿ ಕೇಳಿ ಹಚ್ಚೋಣ ಅಂತ ನಾವಾರು ಹಚ್ಬೋದಿತ್ತು.
ಹಚ್ಚಲ್ಲ ಹಚ್ಚಲ್ಲ ಅನ್ಸುತ್ತೆ, ಕೆಟ್ಟೋಗುತ್ತಾನೆ.
ಹ್ಮ್, ಆ ಕಡೆಯಿಂದ ಗಾಳಿ
ಗಾಳಿ ಒಂದ್ ತಟ್ಟಿ ಕಟ್ಬೇಕು ನಾವು. ಬರತ್ತಲ್ಲಿ ಒಂದ್ ತಟ್ಟಿ ಕಟ್ಬೇಕು.
ಈ ಹಬ್ಬದಲ್ಲಿ ನಾವು ಯಾರೂ ಒಂದು ಒಂದು ತಿಂಗಳು ಮುಂಚೆಯಿಂದಲೇ ನಾನ್ ವೆಜ್ ತಿನ್ನಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ. ಹಾಗೆ ಫ್ಯಾಮಿಲಿಯವ್ರು ಯಾರ್ಯಾರು ಇರ್ತಾರೆ ಇದಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ನಮ್ಮ ಫ್ಯಾಮಿಲಿಯವ್ರು ಯಾರು ಇರ್ತಾರೆ ಅವರು ಎಲ್ಲರೂ ಅದೇ ಶಿಸ್ತುಬದ್ಧವಾಗಿ ಕ್ರಮವನ್ನು ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಇದೊಂಥರ ಚೆನ್ನಾಗಿರುತ್ತೆ, ಎಲ್ಲರೂ ಒಟ್ಟು ಸೇರ್ತೀವಲ್ಲ, ಒಂದು ತಿಂಗಳಿಂದ ನಾನ್ ವೆಜ್ ತಿನ್ನದೆ ಅಷ್ಟು ಶುದ್ಧದಲ್ಲಿದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಒಟ್ಟಿಗೆ ಸೇರಿ ಹಬ್ಬ ಮಾಡ್ತೀವಲ್ಲ, ಅದೇ ಏನೋ ಒಂಥರ ಖುಷಿ ಕೊಡೋವಂಥದ್ದು.
ಇವಾಗ ಪೂಜೆ ಆಯಿತು. ಹಾಗಾಗಿ ಅಲ್ಲಿಟ್ಟಿರೋ ದೇವರು ಮುಡುಪಾಗಿರ್ಬೋದು, ಕಾಣಿಕೆ, ಮುಡುಪು ಅಂದರೆ ಕಾಣಿಕೆ ಡಬ್ಬಿ ಮತ್ತು ದೇವರು ಅಲ್ಲಿಟ್ಟಿರೋವಂಥದ್ದನ್ನ ತಗೊಂಡೋಗಿ ಆ ಜಾಗಕ್ಕೆ ಇಡಬೇಕು. ಪ್ರತಿ ವರ್ಷ ಅಲ್ಲಿಂದನೇ ತಗೊಬಂದು ಪೂಜೆ ಮಾಡ್ತೀವಿ. ಹಾಗಾಗಿ ಅವ್ರ ಮನೆಯವರು ಅಲ್ಲಿ ಭಟ್ರು ಕೊಡ್ತಾರೆ, ಆ ದೇವ್ರನ್ನ ಎತ್ಕೊಡ್ತಾರೆ. ಆ ದೇವ್ರನ್ನ ಎತ್ಕೊಂಡು ಮೂರು ಸುತ್ತು ಬಂದು ಆ ದೇವ್ರನ್ನ ತಗೊಂಡು ಒಳಗಡೆ ಹೋಗಿ ಮತ್ತೆ ಅಲ್ಲಿ ಒಳಗಡೆ ಅದಕ್ಕೆ ಪೂಜೆ ಮಾಡಿ ಮತ್ತೆ ಆ ಜಾಗಕ್ಕೆ ಇಡಬೇಕಾಗತ್ತೆ. ನೋಡೋಣ ಬನ್ನಿ ಹೇಗೆ ಇಡ್ತಾರೆ ಏನು ಅಂತ ಹೇಳಿ.
ಎಷ್ಟು ಚೆನ್ನಾಗಿದೆಯಲ್ಲ ಈ ಮಲೆನಾಡು ಹಬ್ಬ ಆಚರಣೆ ಎಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ನೋಡಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ತೋಟದ ಮಧ್ಯೆ ಮನೆ, ಬೇಕಾದಷ್ಟು ಮುಂದೆ ಜಾಗ, ಹಿಂದೆ ಮುಂದೆ ಜಾಗ, ಮಕ್ಳಿಗೆ ಅದೇ ಒಂದು ಪ್ರಪಂಚ ಆಗಿದೆ. ಈಗಿನ ಮಕ್ಕಳೆಲ್ಲ ಫೋನಲ್ಲಿ ಕೂತಿದ್ರೆ ನೋಡಿ ಮಲೆನಾಡಲ್ಲಿ ಮಕ್ಕಳುಗಳೆಲ್ಲ ಹೇಗೆ ಆಟ ಆಡ್ಕೊಂಡು ಹೊರಗಡೆ ಇರ್ತಾರೆ, ಪರಿಸರದ ಮಧ್ಯೆ ಇರ್ತಾರೆ. ಎಷ್ಟು ಚೆನ್ನಾಗಿದೆ ಜೀವನ ಅಲ್ಲ? ಹೌದು.
ಶ್ರೀರಮಣನೇ ಪಾದಾರವಿಂದಾಯ ಗೋವಿಂದ ಗೋವಿಂದಾಯ ಗೋವಿಂದ ಗೋವಿಂದ.
ಆಮೇಲೆ ಎಲ್ರಿಗೂ ಕಾಲು ತೊಳಸಿ ಓಕ್ಲಿ ನೀರು ಮಾಡಿ ಚೆಲ್ಲಿ ಒಳಗಡೆ ಕರೆಸ್ಕೊಂಡು ಹೋಗುತ್ತೆ. ಅದೇ ರೀತಿ ಆರತಿ ಎತ್ಬಿಟ್ಟು ಕಾಲು ತೊಳಸಿ ಒಳಗಡೆ ತಗೊಂಡು ಹೋಗ್ತಾರೆ ದೇವರನ್ನ. ತೊಗೊಂಡೋಗ್ಬಿಟ್ಟು ಅಲ್ಲಿ ದೇವ್ರಿಗೆ ಮತ್ತೆ ಪೂಜೆ ಮಾಡ್ತೀವಿ. ಎಲ್ಲಿ ಇಡ್ತೀವಿ ನಾವು? ಯೂಶ್ವಲಿ ಹಳೆ ಮನೆಗಳಲ್ಲಿ ಅಟ್ಟ ಇರುತ್ತೆ, ಅಟ್ಟದಲ್ಲಿ ಇಡ್ತೀವಿ. ಹಾಗಾಗಿ ಇಲ್ಲೂ ಕಾಲು ತೊಳಸ್ಬಿಟ್ಟು ಒಳಗಡೆ ಕರ್ಕೊಂಡೋಗಿ ಅಟ್ಟದಲ್ಲಿ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಇಡುವ ಬೇಕಂತ ಒಂದು ಸಪ್ರೇಟ್ ಕೋಣೆಯಲ್ಲಿ ದೇವರನ್ನು ಮತ್ತೆ ಇಡ್ತೀವಿ. ನೋಡೋಣ ಬನ್ನಿ.
ಶ್ರೀರಮಣನೇ ಪಾದಾರವಿಂದಾಯ ಗೋವಿಂದ. ಗಂಗಾರ್ಗಿರ್ವಾಸನೆ ಪಾದಾರವಿಂದಾಯ ಗೋವಿಂದ. ಉಮಾಮಹೇಶ್ವರನೇ ಪಾದಾರವಿಂದಾಯ ಗೋವಿಂದ. ಪ್ರಥಮಾತ್ಮಾಯ ನಮಃ, ದ್ವಿತೀಯಾತ್ಮಾಯ ನಮಃ, ತೃತೀಯಾತ್ಮಾಯ ನಮಃ, ಚತುರ್ಥಾತ್ಮ ಪಂಚಮಾರ್ತಾಯ ನಮಃ. ನೈವೇದ್ಯಾರ್ಚನಾಂ ಸಮರ್ಪಯಾಮಿ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕೀ ಪುತ್ರ ಮಂಗಳಂ ಗರುಡಧ್ವಜ ಸರ್ವಮಂಗಲ ಮಂಗಲ್ಯೆ ಶಿವೆ ಸರ್ವಾರ್ಥಾದಿ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವೇಶ್ವರೋ ಜನ್ಮಾತ್ಮ ಲಕ್ಷ್ಮೀ ನಮೋಸ್ತುತೆ. ಕಲ್ಯಾಣಾದ್ಭುತೋ ಗಾತ್ರಾಯ ಕಾಮಿತಾದಾಯ ಪ್ರದಾಯ ಶ್ರೀಮಂಜುನಾಥ ಶ್ರೀನಿವಾಸಾಯ ಮಂಗಳಂ ದೇವಾಯ ನಮೋಸ್ತುತೆ.